ಗಣೇಶೋತ್ಸವ ಮಾಡಬೇಕಾದ್ರೆ ದೇಶದ್ರೋಹಿಗಳು, ಧರ್ಮ ದ್ರೋಹಿಗಳು ಏನು ಕಲ್ಲು ಹಾಕಿದ್ದಾರೆ, ತಾಕತ್ತಿದ್ದಿದ್ರೆ ಫ್ರಂಟ್ ಆಗಿ ಬರಬೇಕಾಗಿತ್ತು. ಹೇಡಿಗಳು, ಹಿಂದೂ ಧರ್ಮದ ಹೇಡಿಗಳು ಮೇಲೆಯಿಂದ ಕಲ್ಲು ಹಾಕೋದು, ಒಳಗಡೆಯಿಂದ ಕಲ್ಲು ಹಾಕೋದು, ಮುಂದೆ ಇದು ನಡೆಯಲ್ಲ. ಇದಕ್ಕೆಲ್ಲ ರಾಜ್ಯ ಸರ್ಕಾರ ಕುಮ್ಮಕ್ಕು, ಇದಕ್ಕೆಲ್ಲ ಕಾಂಗ್ರೆಸ್ ಸರ್ಕಾರ ಕುಮ್ಮಕ್ಕು. ಇದು ಧರ್ಮದ ಶಾಪ. ಈ ಕಾಂಗ್ರೆಸ್ ನಾಶವಾಗುತ್ತೆ. ಈ ಸಿದ್ದರಾಮಯ್ಯ ಟೂ ಇನ್ ಒನ್ ಸರ್ಕಾರ. ಚಾಮುಂಡಿ ಬೆಟ್ಟ ನಿಮ್ಮದಲ್ಲ, ನಮ್ಮದು, ಯಾರಪ್ಪಂದು? ಅದು ಹಿಂದೂ ರಾಷ್ಟ್ರದ್ದು, ಹಿಂದೂ ಧರ್ಮದ್ದು. ವಿಶ್ವಗುರು ಭಾರತ ಹಾಗೆ ಆಗುತ್ತೆ, ಹಾಗೆ ತೀರುತ್ತೆ. ನಮ್ಮ ಸನಾತನ ಧರ್ಮ ವಿರೋಧಿಗಳಿಗೆ ಧಿಕ್ಕಾರ. ನಾವು ಯಾವುದೇ ಧರ್ಮಕ್ಕೆ ತೊಂದರೆ ಕೊಟ್ಟಿಲ್ಲ, ಯಾವುದೇ ದೇಶಕ್ಕೋಗಿ ಹಾಳು ಮಾಡಿಲ್ಲ. ಕಾಶ್ಮೀರದಲ್ಲಿ ಏನು ಇಪ್ಪತ್ತಾರು ಜನ ಹಿಂದೂಗಳನ್ನ ಕೊಲೆ ಮಾಡಿದ್ರು, ಏನ್ ನೋಡಿ ಮಾಡಿದ್ರು, ಬಟ್ಟೆ ಬಿಚ್ಚಿ ಮಾಡಿದ್ದಾರೆ. ಇದಕ್ಕೆಲ್ಲ ಬುದ್ಧಿಜೀವಿಗಳೇ ಎಲ್ಲಿ ಹೋಗಿದ್ದೀರಾ? ಕರ್ನಾಟಕದಲ್ಲಿ ಬುದ್ಧಿಜೀವಿಗಳೆಲ್ಲ ಎಲ್ಲಿ ಹೋಗಿದ್ದೀರಾ? ನಿಮ್ಗೇನ್ ಬಾಯಿ ಮಾತಿಲ್ವಾ? ಬಾಯಿ ಒಣಗೋಗಿದ್ಯಾ? ಹಿಂದೂ ಧರ್ಮ ಹುಟ್ಟಿಲ್ವಾ? ನಿಂಪ ಹಿಂದೂ ಧರ್ಮ ಅಲ್ಲ, ಎಲ್ಲ ಧರ್ಮಕ್ಕೂ ಜೈ ಅಂತೀರಾ? ಡಿ ಕೆ ಶಿವಕುಮಾರ್ ಹೇಳ್ತಾರೆ ಅವ್ರು ಮಾತ್ರ ಸಂಬಂಧಿಕರು, ನಾವು ಸಂಬಂಧಿಕರಲ್ಲ. ಡಿ ಕೆ ಶಿವಕುಮಾರ್ ಅವರೇ ಹೇಳಿ, ಓಟ್ ಮಾತ್ರ ಹಿಂದೂ ಬೇಕು. ಗೆದ್ದ ಮೇಲೆ ನೀವೇನ್ ಮಾಡಿದ್ರಿ? ಮೋಸ ಮಾಡಿದ್ರಿ, ಹೆಣ್ಮಕ್ಳಿಗೆಲ್ಲ ಮೋಸ ಮಾಡಿದ್ರಿ. ಎರಡ್ ಸಾವಿರ ಮೋಸ, ಯಾವ ನಿಧಿಗಳು ಕೊಟ್ಟಿಲ್ಲ, ಪೂರ್ಣ ನೀವೇನು ಮಾಡಲಿಲ್ಲ. ನೀವು ಮೋಸ ಮಾಡಿದ್ರಿ, ಧರ್ಮಕ್ಕೆ ಮೋಸ ಮಾಡಿದ್ರಿ. ಎರಡೂವರೆ ವರ್ಷ ನೀವು ಆಳಿರ್ಬೋದು, ಇನ್ನು ಹತ್ತು ವರ್ಷ ಆಳ್ಬೋದು. ಈ ದೇಶವನ್ನ ಹಿಂದೂ ರಾಷ್ಟ್ರ ಹಾಗೇ ಆಗುತ್ತೆ. ಕಾರಣ, ಯಾವ ದೇಶಕ್ಕೂ ನಾವು ತೊಂದರೆ ಕೊಟ್ಟಿಲ್ಲ. ಈ ಸನಾತನ ಧರ್ಮ, ಈ ಪುರಾತನ ಧರ್ಮ, ವಿಶ್ವಗುರು ವಿಶ್ವಗುರು ಭಾರತ, ಯಾವ ದೇಶದ ಮೇಲೆ ದ್ವೇಷ ಇಲ್ಲ. ನೀವು ನಮಗೆ ಮೋಸ ಮಾಡ್ತಾ ಇದ್ದೀರಾ. ಕಾಂಗ್ರೆಸ್ ಅವ್ರು ಮಾಡಿದಿದೆ ಮೊದಲಿಂದ ಎಪ್ಪತ್ತೈದು ವರ್ಷ ಮೋಸ ಮಾಡಿದ್ರಿ. ಒಬ್ಬೊಬ್ಬನ ಮನೆಗೆ ಹನ್ನೆರಡು ಕೋಟಿ, ನೂರು ಕೋಟಿ, ಐನೂರು ಕೋಟಿ. ತಿರುಗಿ ಹೇಳೋದು ನಮ್ಮ ಪಕ್ಷ ಬಡವರ ಪಕ್ಷ. ಛೇ, ದ್ರೋಹಿ ಸರ್ಕಾರ ಕಾಂಗ್ರೆಸ್. ಸಿದ್ದರಾಮಯ್ಯ ದ್ರೋಹಿ, ಮೋಸ ಮಾಡಬೇಡಿ, ನಮ್ಮ ಶಾಪ ನಿಮಗೆ ತಗುಲುತ್ತೆ. ಹಿಂದೂ ರಾಷ್ಟ್ರ.
ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಇವತ್ತು ಏನು ಮಂಡ್ಯ ಜಿಲ್ಲೆಯ ಮದ್ದೂರಿನಲ್ಲಿ ನಡೆದಿರ್ತಕ್ಕಂಥ ಗಣೇಶನ ವಿಸರ್ಜನೆ ಮೇಲೆ ಏನು ಮುಸ್ಲಿಂ ಮತಾಂಧ ಶಕ್ತಿಗಳು ಕಲ್ತೂರಾಟ ಮಾಡಿ ದೊಣ್ಣೆಗಳಿಂದ ಹಾಕಿರ್ತಕ್ಕಂಥ ಘಟನೆಯನ್ನು ಖಂಡಿಸಿ ಇವತ್ತು ರಾಜ್ಯ ಸರ್ಕಾರದ ಒಂದು ತುಘಲಕ್ ನೀತಿಯನ್ನು ವಿರೋಧಿಸಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಇವತ್ತು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದೆ. ಪ್ರತಿಭಟನೆ ಮೂಲಕ ಇವತ್ತು ಏನಿವತ್ತು ಹಿಂದೂ ದೇವಸ್ಥಾನಗಳಾಗಲಿ, ಹಿಂದೂ ಶ್ರದ್ಧಾ ಕೇಂದ್ರಗಳ ಮೇಲೆ, ಗಣಪತಿ ವಿಸರ್ಜನೆ ಮೇಲೆ ಮತಾಂಧ ಶಕ್ತಿಗಳು ವ್ಯವಸ್ಥಿತ ಸಂಚನ್ನ ಸರ್ಕಾರ ಕಠಿಣವಾಗಿ ಶಿಕ್ಷೆಗೆ ಒಳಪಡಿಸಬೇಕು. ಈ ತನಿಖೆಯಲ್ಲಿ ಯಾವ ಮತಾಂಧ ಶಕ್ತಿಗಳಿದೆ ಅವೆಲ್ಲ ಗಲ್ಶಿಕ್ಷೆ ಆಗಬೇಕಂತ ಹೇಳಿ ಹಿಂದೂ ಸಂಘಟನೆಗಳು ಇವತ್ತು ಆಗ್ರಹ ಆಗ್ತದೆ. ಮತ್ತೊಂದು ಹೇಳಿ ಇವತ್ತು ರಾಜ್ಯದಲ್ಲಿ ಈದ್ ಮಿಲಾದ್ ಸಂದರ್ಭದಲ್ಲಿ ಪಾಕಿಸ್ತಾನ ಪರ ಘೋಷಣೆ ಮಾಡ್ತಕ್ಕಂಥದ್ದು, ಈ ವಿಗ್ರಹಗಳ ಮೇಲೆ ಎಂಜಿಲನ್ನು ಉಗಿಯತಕ್ಕಂಥ ಜಿಹಾದಿ ಮಾನಸಿಕತೆ ಏನಿದೆ ಇವೆಲ್ಲವನ್ನು ಇವತ್ತು ಬಜರಂಗ ದಳ ಖಂಡನೆ ಮಾಡುತ್ತೆ. ಸರ್ಕಾರಕ್ಕೆ ಏನು ಇವತ್ತು ಸರ್ಕಾರ ನಡೆಸ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯ ಖಾನ್ ಸರ್ಕಾರ ಇದೊಂದು ಹಿಂದೂ ವಿರೋಧಿ ಸರ್ಕಾರ. ಈ ಸರ್ಕಾರ ಬಂದಾಗಿನಿಂದಲೂ ಕೂಡ ಹಿಂದೂ ಕಾರ್ಯಕರ್ತಗಳ ಹತ್ಯೆ ಆಗ್ತಾ ಇದೆ, ಹಿಂದೂ ದೇವಸ್ಥಾನದ ಮೇಲೆ ನಿರಂತರ ಷಡ್ಯಂತ್ರ ನಡೀತಾ ಇದೆ, ಹಿಂದೂ ದೇವಸ್ಥಾನಗಳ ಮೇಲೆ ಇವತ್ತು ವ್ಯವಸ್ಥಿತವಾದಂಥ ಪಿತೂರಿ ಸಂಚನ್ನು ಇವತ್ತು ಸರ್ಕಾರ ಪ್ರೇರಿತವಾಗಿ ಆಗ್ತಾ ಇದೆ ಅಂತೇಳಿ ಇವತ್ತು ಬಜರಂಗ ದಳ ಆಗ್ರಹ ಮಾಡುತ್ತೆ. ನಾವೆಲ್ಲರೂ ಕೂಡ ಒತ್ತಾಯ ಮಾಡ್ತಾ ಇದ್ದೇವೆ. ಇದೇ ರೀತಿ ಮುಂದಿನ ದಿನಗಳಾದರೆ ಇಡೀ ರಾಜ್ಯಾದ್ಯಂತ ಹಿಂದೂ ಸಮುದಾಯ ಎಚ್ಚೆತ್ತುಕೊಳ್ಳುತ್ತೆ, ನಿಮ್ಮ ಸರ್ಕಾರವನ್ನು ಕೆಳಗಿಳಿಸುತ್ತೆ, ಮುಂದಿನ ಅನಾಹುತಗಳಿಗೆ ಸರ್ಕಾರವೇ ನೇರ ಹೊಣೆ ಅಂತೇಳಿ ಇವತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ.